ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ಆದಿ ಹೇಳ್ತಾ ಇರ್ತಾನೆ, ಅಪ್ಪ ನಾವು ಹೇಗಾದರೂ ಮಾಡಿ ಭಾಗ್ಯ ಅವರಿಗೆ ಒಂದು ಸನ್ಮಾನ ಮಾಡಬೇಕು, ಅದು ನಮ್ಮ ಆಫೀಸಲ್ಲೇ ಅವರಿಗೆ ಟ್ರಸ್ಟ್ ಕಡೆಯಿಂದ ಒಂದು ಸನ್ಮಾನ ಮಾಡಬೇಕು, ಅವರೊಂದು ಹ್ಯೂಜ್ ಅಮೌಂಟನ್ನು ಕೊಡ್ತಿದ್ದಾರಂತ ಎಲ್ರಿಗೂ ಗೊತ್ತಾಗಬೇಕು ಅಂತ ಹೇಳ್ತಾನೆ. ಆಗ ಆದಿಯವರ ಅಪ್ಪ ಹೇಳ್ತಾರೆ, ಹೌದು ಅದು ಮಾಡಲೇಬೇಕು, ಆದರೆ ಆದಿ ನಾನಿಗೆ ಹೇಳಿದ್ದೆ ಅಲ್ವಾ ಭಾಗ್ಯ ಹಣ ತಗೊಳ್ಳಲ್ಲ ಅಂತ, ಆದರೆ ನೀನು ನನ್ನ ಮಾತೇ ಕೇಳಿಲ್ಲ. ಇವಾಗ ನೋಡು ಅವಳು ಹಣ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಅವಳು ಏನಾದರೂ ಉಪಾಯ ಮಾಡ್ತಾಳಂತ ಹೇಳಿದೆ ತಾನೇ ಅಂತ ಹೇಳ್ತಾನೆ. ಅದಕ್ಕೆ ಆದಿ ಹೇಳ್ತಾನೆ, ಹೌದಪ್ಪ ನೀವು ಹೇಳಿದ್ ಕರೆಕ್ಟ್, ಅವ್ರು ಉಪಾಯ ಮಾಡಿ ಆ ಹಣನ ನನಗೆ ಕೊಟ್ಬಿಟ್ರು ಅಂತ ಹೇಳ್ತಾರೆ. ಹೌದಪ್ಪ, ಅಂತಿಂತೂ ಇವತ್ತು ನಾವು ಫಂಕ್ಷನ್ ಮಾಡಲೇಬೇಕು, ನಾಳೆ ನಾವು ಅವರನ್ನು ಸೆಲೆಬ್ರೇಟ್ ಮಾಡಲೇಬೇಕು, ಅವರು ಅವರ ಈ ಒಳ್ಳೆ ಗುಣನ ನಾವು ಎಲ್ರಿಗೂ ಹೇಳಲೇಬೇಕು ಅಂತ ಹೇಳ್ತಾರೆ. ಆಗ ಕನ್ನಿಕಾ ಮತ್ತೆ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ, ಅಲ್ಲ ಈ ಆದಿಗೆ ಏನಾಗಿದೆ, ಅಲ್ಲ ನಮ್ಮ ದುಡ್ಡನ್ನೇ ಅವ್ರು ನಮಗೆ ಕೊಡ್ತಾ ಇರೋದು, ಅದರಲ್ಲಿ ಅವ್ಳ ಹೆಸರು ಹೇಳಿ ಸನ್ಮಾನ ಮಾಡೋದೆಲ್ಲ ಬೇಕಾ, ಈ ಆದಿ ಬರ್ತಾ ಬರ್ತಾ ಏನು ಮಾಡ್ತಿದ್ದಾನೋ ಅವನಿಗೆ ಗೊತ್ತು ಅಂತ ಹೇಳ್ತಾರೆ. ಇನ್ನು ಅವರೆಲ್ಲರೂ ಒಳಗಡೆ ಹೋಗ್ತಾರೆ. ಇನ್ನು ಪೂಜಾ ಮತ್ತೆ ಕಿಶನ್ ಮಾತ್ರ ಇರ್ತಾರೆ. ಆಗ ಆದಿ ಹೇಳ್ತಾನೆ, ಏನ್ ಕಿಶನ್ ಇನ್ನೂ ನನ್ನ ಮೇಲೆ ನಿಂಗೆ ಕೋಪ ಹೋಗ್ಲಿಲ್ವಾ ಅಂತ ಕೇಳ್ತಾನೆ. ಆಗ ಕಿಶನ್ ಹೇಳ್ತಾನೆ, ಮತ್ತೇನಣ್ಣ ನೀನು ನನ್ನ ಹತ್ರ ಒಂದು ಮಾತು ಹೇಳ್ಬೋದಿತ್ತಾನೆ, ನಾನು ನಿಂಗೆ ಹೆಲ್ಪ್ ಮಾಡ್ತಿದ್ದೆ, ನಾನು ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಿದ್ದೆ ಅಲ್ವಾ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಹೌದು ನಂಗೆ ಇದೇ ವಿಷಯಕ್ಕೆ ಅಕ್ಕನ ಮೇಲೆ ಬೇಜಾರಾಯಿತು, ಅಕ್ಕ ನಂಗೆ ಒಂದು ಮಾತು ಹೇಳಿದ್ರೆ ನಾನೇ ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಇದೆಲ್ಲ ನಾನೇ ಕಾರಣ, ನಾನೇ ಹೇಳಿದ್ದೆ ಯಾರ ಹತ್ರನೂ ಹೇಳಬೇಡಿ ಅಂತ ಹೇಳ್ತಾನೆ.
ಆಗ ಪೂಜಾ ಹೇಳ್ತಾರೆ, ಅಲ್ಲ ಆವತ್ತು ನಾವು ಭಾಗ್ಯಕ್ಕನ ಮನೆಗೆ ಬಂದಿದ್ವಲ್ಲ, ಆದರೆ ನೀವ್ಯಾಕೆ ಅಲ್ಲಿರಲಿಲ್ಲ, ನಾವು ನಿಮ್ಮನ್ನು ನೋಡಿದ್ದು, ಆದರೆ ನೀವಲ್ಲಿ ಇರಲೇ ಇಲ್ಲ ಅಲ್ವಾ, ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಅಯ್ಯೋ ಅದ ಆವತ್ತಿನ ಪರಿಸ್ಥಿತಿ ನೀವು ಕೇಳಿದರೆ ತುಂಬಾ ನಗ್ತೀರಾ ಅಂತ ಹೇಳಿ ಆವತ್ತದ ಎಲ್ಲ ಪರಿಸ್ಥಿತಿಯನ್ನು ಹೇಳ್ತಾನೆ. ಅವನು ಒದ್ದಾಡಿದ್ದು, ಅವನು ಡೈನಿಂಗ್ ಟೇಬಲ್ನ ಅಲ್ಲಿ ಅಡಿ ಹೋಗಿ ಬಚ್ಚಿಟ್ಕೊಂಡಿದ್ದು, ರೂಮಲ್ಲಿ ಹೋಗಿ ಬಚ್ಚಿಟ್ಕೊಂಡಿದ್ದು, ಕನ್ನಿಕಾ ಬಂದಕ್ಕೆಲ್ಲ ವಿಷಯನ ಹೇಳ್ತಾನೆ. ಆವಾಗ ಕನ್ನಿಕಾ ಮತ್ತೆ ಕನ್ನಿಕಾ ಅಲ್ಲಿಂದ ಹೋಗಿದ್ದು, ಅವಳು ಹೋಗಿದ್ದನ್ನು ನೋಡಿ ಆದಿ ಪುನಃ ರೂಮಿಗೆ ಹೋಗಿ ಸೇರ್ಕೊಂಡಿದ್ದು ಪ್ರತಿಯೊಂದು ವಿಚಾರನ ಹೇಳ್ತಾನೆ. ಆಗ ಪೂಜಾ ಮತ್ತು ಕಿಶನ್ ಆ ವಿಚಾರನ ನೋಡಿ ತುಂಬಾ ನಗ್ತಾ ಇರ್ತಾರೆ. ಇನ್ನು ಈ ಕಡೆ ಬೆಳಿಗ್ಗೆ ಆಗಿರುತ್ತೆ. ಗುಂಡಣ್ಣ ಕಿಕ್ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡಿ ಬರ್ತಾನೆ. ಬಂದಾಗ ಕುಸುಮ ಹೇಳ್ತಾಳೆ, ಏನು ಗುಂಡಣ್ಣ ಬೇಗ ಬಂದಿದ್ಯಾ, ಆಯಿತು ನೀನದು ಏನು ಕಲ್ತಿದ್ಯಾ ಅಂತ ನನಗೂ ಸ್ವಲ್ಪ ತೋರಿಸು ಅಂತ ಹೇಳ್ತಾಳೆ. ಆಗ ಗುಂಡಣ್ಣ ಅವನ ಕಿಕ್ ಬಾಕ್ಸಿಂಗ್ ಎಲ್ಲ ಅಜ್ಜಿಗೆ ತೋರಿಸ್ತಾನೆ. ಇನ್ನು ಕುಸುಮ ಅಯ್ಯೋ ತಡಿಯೋ ತಡಿಯೋ ಅಂತ ಹೇಳ್ತಾ ಇರ್ತಾಳೆ. ಆಗ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು, ಏ ಗುಂಡಣ್ಣ ಏನೋ ಮಾಡ್ತಾ ಇದೀಯಾ, ಅಜ್ಜಿಗೆ ತೊಂದರೆ ಕೊಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಇಲ್ಲ ಭಾಗ್ಯ, ಅವನ ಹತ್ರ ಕೇಳಿದೆ ಏನು ಪ್ರಾಕ್ಟೀಸ್ ಮಾಡಿಸಿದ್ರು ತೋರಿಸು ಅಂತ ಕೇಳಿದೆ, ಅದಕ್ಕೋಸ್ಕರ ನನಗೆ ತೋರಿಸ್ತಾ ಇದ್ದಾನೆ ಹೇಗೆ ಕಿಕ್ ಬಾಕ್ಸಿಂಗ್ ಆಡೋದು ಅಂತ ಹೇಳಿ ತೋರಿಸ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಇನ್ನು ಭಾಗ್ಯ ಹೇಳ್ತಾಳೆ, ಆಯಿತು ಮುಂದೆ ಸ್ಕೂಲಿಗೆ ಹೋಗು, ಟೈಮ್ ಆಯಿತು ಅಂತ ಹೇಳ್ತಾಳೆ. ಇನ್ನು ಗುಂಡಣ್ಣ ಹೋಗುವಾಗ ಕಿಕ್ ಬಾಕ್ಸಿಂಗ್ ಇಬ್ಬರಿಗೂ ಪ್ರಾಕ್ಟೀಸ್ ತೋರಿಸಿ ಹೇಗೆ ಮಾಡಿದ್ದಾನೆ ಅಂತ ಹೇಳಿ ಅವರಿಬ್ಬರನ್ನ ಹೆದರಿಸಿ ಅಲ್ಲಿಂದ ಹೋಗ್ತಾನೆ. ಇನ್ನು ಇವರಿಬ್ರು ಹೇಳ್ತಾರೆ, ಈ ಗುಂಡಣ್ಣನ ಅವಸ್ಥೆ ಆಗೋದಲ್ಲಪ್ಪ ಅಂತ ಹೇಳ್ತಾ ಇರ್ತಾರೆ. ಇನ್ನು ಕುಸುಮ ಹೇಳ್ತಾಳೆ, ಅಲ್ಲ ಭಾಗ್ಯ, ನಾನು ನಿಂಗೆ ರೆಡಿ ಆಗ್ಲಿಕ್ಕೆ ಹೇಳಿದ್ದೆ ಅಲ್ಲ, ಇವತ್ತು ಫಂಕ್ಷನ್ ಇದೆ ಅಲ್ವಾ, ಮರ್ತೋಯ್ತಾ? ಆದಿ ಹೇಳಿದ್ದ ತಾನೇ ಬರಬೇಕು ಅಂತ, ನೀನೇನೇನು ಇದೇ ಸೀರೆಯಲ್ಲಿ ಇದೆಯಾ ಅಂತ ಕೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅಯ್ಯೋ ಅತ್ತೆ, ನಾನು ಬರಲ್ಲ ಅತ್ತೆ, ನಂಗದು ಯಾಕೋ ಮುಜುಗರ ಆಗ್ತದೆ. ಅಲ್ಲ ಅತ್ತೆ, ಅವ್ರ ಹಣನ ಅವರಿಗೆ ಕೊಡೋದು ಅಂತ ಅಂಥದ್ರಲ್ಲಿ ನಾನು ಬಂದು ನಾನು ಹಣ ಕೊಡ್ತಿದ್ದೇನೆ ಅಂತ ಹೇಳೋದು ಸರಿಯಲ್ಲ ಅಲ್ವಾ? ನಾನೇನು ಆ ಹಣ ದುಡಿಲಿಲ್ಲ, ನನ್ನ ಸ್ವಂತ ಹಣನೂ ಅಲ್ಲ, ಅಂಥದ್ರಲ್ಲಿ ಅವ್ರ ಹಣನ ಅವರಿಗೆ ಕೊಡೋದಕ್ಕೆ ನಂಗೆ ಯಾಕೆ ಫಂಕ್ಷನಿಗೆ ಹೋಗಬೇಕು, ನನ್ನ ಹೆಸರು ಯಾಕೆ ಹೇಳಬೇಕು, ಬೇಡ ಅತ್ತೆ, ನಂಗೆ ಯಾಕೋ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಭಾಗ್ಯ ನೀನು ಬರಲೇಬೇಕು ಭಾಗ್ಯ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಇಲ್ಲ ಅತ್ತೆ ನಾನು ಬರಲ್ಲ ಅತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ಆದಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಹೇಳ್ತಾಳೆ, ನೋಡಾದಿ, ಭಾಗ್ಯ ಹೇಳ್ತಿದ್ದಾಳೆ ಫಂಕ್ಷನ್ಗೆ ಬರಲ್ಲ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಏನು ಭಾಗ್ಯ ಅವರೇ ಫಂಕ್ಷನಿಗೆ ಬರಲ್ವಾ, ಭಾಗ್ಯ ಅವರು ಯಾಕೆ ಫಂಕ್ಷನ್ಗೆ ಬರಲ್ಲ ಅಂತ ಹೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಅದು ಆದಿ ಅವರೇ ಹಾಗಲ್ಲ, ಅದು ನನ್ಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ನೋಡಿ ಭಾಗ್ಯ ಅವರೇ, ನೀವು ಫಂಕ್ಷನ್ಗೆ ಬರಲೇಬೇಕು, ನೀವೇ ಹೇಳಿದಿರ್ತಾನೆ ನಾನು ಹೇಳಿದಾಗ ಮಾಡ್ತೇನಂತ ಹೇಳಿ, ಆದರೆ ಈಗ ಯಾಕೆ ಹೀಗೆ ಹೇಳ್ತಿದ್ದೀರಾ? ಆಯಿತು ಪರವಾಗಿಲ್ಲ, ನೀವು ಬರಲಿಲ್ಲ ಅಂದರೆ ನಿಮ್ಮ ಮನೆ ಎದುರಿಗೆ ಫಂಕ್ಷನ್ ಮಾಡ್ತೇನೆ ನೋಡಿ ಅಂತ ಹೇಳ್ತಾನೆ. ಆಗ ಭಾಗ್ಯವ್ರು ಹೇಳ್ತಾರೆ, ಇಲ್ಲ ಇಲ್ಲ ನಾನು ಫಂಕ್ಷನಿಗೆ ಬರ್ತೇನೆ ಅಂತ ಹೇಳ್ತಾರೆ. ಇನ್ನು ಫಂಕ್ಷನ್ ಶುರು ಆಗುತ್ತೆ. ಅಲ್ಲಿ ತಾಂಡವು ಬರ್ತಾನೆ. ತಾಂಡವ್ ಬಂದಾಗ ಅವನಿಗೆ ಆದಿಯವರ ಅಪ್ಪ ಕಾಣಿಸ್ತಾನೆ. ಆಗ ತಾಂಡವ್ ತುಂಬಾನೇ ಹೆದರ್ತಾನೆ. ಅಯ್ಯೋ ಇವರ ಇವ್ರಿಗೆ ಆ ದಿನ ಭಾಗ್ಯದ ಬಗ್ಗೆ ಏನೆಲ್ಲ ಹೇಳಿದ್ದೆ, ಇದೇನಾದರೂ ಇವ್ರನ್ನ ನೋಡಿದ್ರೆ ಆಯ್ತು ನನ್ನ ಕತೆ, ಇಲ್ಲೇ ನನ್ನ ಮುಗಿಸಿಬಿಡ್ತಾರೆ ಇವರು ಅಂತ ಹೇಳಿ
ಆದಿ ಅವರ ಅಪ್ಪನ ಕೈಯಿಂದ ತಪ್ಪಿಸ್ಕೊಂಡು ಆಚೆ ಯಾರಿಗೂ ಕಾಣದಾಗಿ ನಿಂತಿರ್ತಾನೆ. ಆವಾಗಲ್ಲಿ ಆದಿ ಬರ್ತಾನೆ. ಆದಿ ಬಂದು ಹೇಳ್ತಾನೆ, ಬ್ರೋ ಇವಾಗ ಬಂದ್ರಾ, ಫಂಕ್ಷನ್ ಇಷ್ಟು ಲೇಟಾಗಿ ಬಂದ್ರಾ, ಬನ್ನಿ ಎದುರು ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ತಾಂಡವ್ ಹೇಳ್ತಾನೆ, ಪರವಾಗಿಲ್ಲ ಬ್ರೋ, ನಾ ಇಲ್ಲೇ ಕೂತ್ಕೊಳ್ತೇನೆ. ಹೌದು ಬ್ರೋ, ಯಾರು ಬ್ರೋ ಮೇನ್ ಗೆಸ್ಟ್ ಯಾರು ಅಂತ ಹೇಳ್ತಾರೆ. ಏನೋ ವಿ ಐ ಪಿ ಇರಬೇಕಲ್ವಾ, ಅದಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲರೂ ಬಂದಿದ್ದಾರಲ್ವಾ ಅಂತ ಕೇಳ್ತಾರೆ. ಆಗ ಆದಿ ಹೇಳ್ತಾನೆ, ಹೌದು ವಿ ಐ ಪಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭಾಗ್ಯ ಮತ್ತು ಕುಸುಮ ಬರ್ತಾರೆ. ಬಂದಾಗ ಆದಿ ಹೇಳ್ತಾನೆ, ನೋಡಿ ಬಂದೇ ಬಿಟ್ರು ಅಂತ ಹೇಳ್ತಾನೆ. ಇನ್ನು ತಾಂಡವ್ ಅವ್ರು ನೋಡಿ ತುಂಬಾ ಶಾಕ್ ಆಗುತ್ತೆ. ಆವಾಗ ಹೇಳ್ತಾನೆ, ಏನು ಈ ಭಾಗ್ಯನ, ಅಯ್ಯೋ ದೇವ್ರೆ, ಈ ಕರ್ಮಕ್ಕೆ ನಾನು ಇಲ್ಲಿಗೆ ಬರಬೇಕಾ, ಮುಂಚೆ ಸುಳಿವಾದ್ರೂ ಗೊತ್ತಿದ್ರೆ ನಾನು ಈ ಕಡೆ ತಲೆನೂ ಹಾಕ್ತಾ ಇರಲಿಲ್ಲ, ಯಾಕಾದ್ರೂ ಬಂದು ಅಂತ ಹೇಳ್ಕೊಂಡು ಗೊಣಗಾಡ್ತಾ ಇರ್ತಾನೆ. ಇನ್ನು ಆದಿ ಸ್ಟೇಜ್ ಮೇಲೆ ಎಲ್ಲರ ಹತ್ರನೂ ಮಾತಾಡಿಸ್ತಾನೆ. ಇನ್ನು ಹೇಳ್ತಾನೆ, ನಮ್ಮ ಈ ಟ್ರಸ್ಟಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಕೊಟ್ಟಿರೋ ಭಾಗ್ಯ ಅವರಿಗೆ ನಾವೆಷ್ಟು ಧನ್ಯವಾದ ಹೇಳಿದ್ರು ಸಾಲದು, ಅವರ ಒಳ್ಳೆ ಗುಣಕ್ಕೆ ಅವ್ರಿಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ ಅವರನ್ನು ತುಂಬಾ ಹೊಗಳ್ತಾ ಇರ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.